ಲೋಕಸಭಾ ಚುನಾವಣೆಯಲ್ಲಿ CONGRESS ಪಕ್ಷದ ಅಭ್ಯರ್ಥಿಗಳಿಗೆ ಓಟನ್ನು ಹಾಕಿದಂತಹ ಮತದಾರರಿಗೆ ಧನ್ಯವಾದಗಳನ್ನು ಅರ್ಪಣೆ ಮಾಡ್ತಾ, ಸುಮಾರು 45.5% ಓಟನ್ನು CONGRESS ಕೊಟ್ಟು ಸುಮಾರು 9 ನಮ್ಮ ಪಕ್ಷದ ಅಭ್ಯರ್ಥಿ ಗೆದ್ದಿದ್ದಾರೆ. ನಮಗೂ BJPಗೂ ಕೇವಲ 0.5% ಡಿಫ್ರೆನ್ಸ್ ಆದರೂ ಕೂಡ ನಾವು 9 ಗೆದ್ವಿ, BJPಯವರು 17 ಸೀಟನ್ನು ಗೆದ್ದಿದ್ದಾರೆ. 3-4 ಸೀಟ್ಗಳಲ್ಲಿ ಭಾಳ ಅಂತರದಲ್ಲಿ ನಾವು ಸೋತಿದ್ದೇವೆ. ಅದರಲ್ಲಿ ಬ್ಯಾಂಗ್ಳೂರು ಸೆಂಟ್ರಲ್ ಇರ್ಬೋದು, HAVEri ಇರ್ಬೋದು, ಚಿತ್ರದುರ್ಗ ಇರ್ಬೋದು. ಸುಮಾರು 13-14 ಸೀಟ್ ಗೆಲ್ಲಂತಹ ಎಲ್ಲ ಮಾಹಿತಿ, ಕನಿಷ್ಠವಾಗಿ 13-14 ಸೀಟು. ಆದರೆ ನಾವು ಓಟನ್ನು 9 ನಾವು ಗೆದ್ದಿದ್ದೀವಿ. ಹೋದ ಲೋಕಸಭಾ ಚುನಾವಣೆಯಲ್ಲಿ CONGRESS ಪಕ್ಷಕ್ಕೆ 31% ವೋಟ್ ಸಿಕ್ತು, BJPಯವ್ರಿಗೆ 51% ಸಿಕ್ಕಿತ್ತು. ಆದರೆ ಈ ಬಾರಿ ನಮಗೆ ಸುಮಾರು 45.5% ಓಟನ್ನು ಕೊಟ್ಟಿದ್ದಾರೆ. ಆ ಹಿನ್ನೆಲೆಯಲ್ಲಿ ಎಲ್ಲ ಮತ ಬಾಂಧವರಿಗೆ ನಾನು ಧನ್ಯವಾದಗಳನ್ನು ಅರ್ಪಣೆ ಮಾಡ್ತಾ ಇದ್ದೀನಿ. ಮುಂದಿನ ದಿನಗಳಲ್ಲಿ ಪಕ್ಷ ಸಂಘಟನೆಗೆ ಹೆಚ್ಚು ಒತ್ತನ್ನು ಕೊಡ್ತೀವಿ. ನಾವು ನಮ್ಮ ಬೂತ್ಗಳನ್ನು ಮತ್ತು ಸ್ಟ್ರೆಂಥನ್ ಮಾಡ್ತೀವಿ. ಬರುವಂತಹ ಏನು 3 ಅಸೆಂಬ್ಲಿ ಬೈ ಎಲೆಕ್ಷನ್ಸ್ ಇದೆ, ಅದು ಶಿಗ್ಗಾಂವ್ ಸವಣೂರು ಇರ್ಬೋದು, ಚನ್ನಪಟ್ಟಣ ಇರ್ಬೋದು, ಸಂಡೂರು. ಈಗಾಗಲೇ ನಾವು ಚುನಾವಣೆ ತಯಾರಿ ಕೂಡ ಮಾಡ್ತಾ ಇದ್ದೀವಿ. ಒಳ್ಳೆಯ ವಾತಾವರಣ ಇದೆ. 3 ಕ್ಷೇತ್ರಗಳಲ್ಲೂ ಕೂಡ CONGRESS ಜಯಬೇರಿ ಭಾರತ್ ಅಂತ ವಿಶ್ವಾಸವನ್ನು ವ್ಯಕ್ತಪಡಿಸ್ತಾ ಇದ್ದೀನಿ. ಅದೇ ರೀತಿ ಮುಂಬರುವ ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತ್ ಚುನಾವಣೆ ಇರ್ಬೋದು, ಕಾರ್ಪೊರೇಷನ್ ಚುನಾವಣೆ ಇರ್ಬೋದು, ಎಲ್ಲ ಚುನಾವಣೆಗೆ ಈಗಾಗಲೇ ಸಭೆಗಳು ನಡೀತಾ ಇದೆ. ಜಿಲ್ಲೆಗಳಲ್ಲಿ ಎಲ್ಲ ನಮ್ಮ ಮುಖಂಡರುಗಳು ಕೂಡ ಹೇಳ್ತಾ ಇದ್ದೀವಿ, ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್ ಚುನಾವಣೆಗೆ ಸಜ್ಜಾಗಿ ಅಂತ ಹೇಳ್ತಾ ಇದ್ದೀವಿ. ಕೂಡ ಆದಷ್ಟು ಬೇಗ ಆ ಚುನಾವಣೆ ಆಗತ್ತೆ ಅಂತ ವಿಶ್ವಾಸ ಇದೆ. ಆ ಚುನಾವಣೆಯಲ್ಲಿ ಕೂಡ ನಾವು ಒಳ್ಳೆಯ ನಮ್ಮ ಪರ್ಫಾರ್ಮ್ ಮಾಡ್ತೀವಿ, ನಾವು ಗೆಲ್ತೀವಿ ಅಂತ ವಿಶ್ವಾಸವನ್ನು ವ್ಯಕ್ತಪಡಿಸ್ತಾ ಇದ್ದೀವಿ. ಈ ನಡೆದಂಥ ಚುನಾವಣೆಯಲ್ಲಿ ದೇಶದಲ್ಲಿ ಜನ ಒಂದು ಸಂದೇಶ ಕೊಟ್ಟಿದ್ದಾರೆ. ದುರಹಂಕಾರಿ ಕೇಂದ್ರ BJP ಸರ್ಕಾರಕ್ಕೆ ಹಾಗೂ PM Narendra ಮೋದಿಯವರಿಗೆ ತಕ್ಕ ಪಾಠ ಕಲಿಸಿದ್ದಾರೆ. NDA ಇದೊಂದು ಖಿಚಡಿ ಸರ್ಕಾರ. ಈ ಸರ್ಕಾರದ ಆಯಸ್ಸು ಬಹಳ ಕಡಿಮೆ. ಈ ಸರ್ಕಾರ ಹೆಚ್ಚು ದಿನ ಬಾಳೋದಿಲ್ಲ. ಯಾಕಂತ ಹೇಳಿದ್ರೆ ಯಾವಾಗ ಚುನಾವಣೆಯಲ್ಲಿ ಜನ ತೀರ್ಪನ್ನು ಕೊಟ್ಟಿದ್ದಾರೆ, ಅದ್ರ ಮೂಲಕ ಒಂದು ಸಂದೇಶ ಕೊಟ್ಟಿದ್ದಾರೆ, ಈ ಸರ್ಕಾರಕ್ಕೆ ಹೆಚ್ಚು ದಿನ ಬಾಳಲ್ಲ ಅಂತ ಹೇಳಂತ ಮಾತನ್ನು ಹೇಳ್ತಾ ಇದ್ದೇನೆ. ನರೇಂದ್ರ ಮೋದಿಯವರು ಭಾಷಣ ಮಾಡ್ತಾ ಇದ್ರು, ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಸಬ್ಕಾ ವಿಶ್ವಾಸ್ ಅಂತ. ಅದೇ ಸಬ್ಕಾ ವಿಶ್ವಾಸನ ಕಳ್ಕೊಂಡಿದ್ದಾರೆ ಅವರು. ಅಬ್ ಕಿ ಬಾರ್ 400 ಪಾರ್ ಅಂತ ಹೇಳ್ತಾ ಇದ್ರು. 400 ಪಾರ್ ಬಿಡಿ, BJPಯವರು 240 ದಾಟಕ್ಕಾಗಲಿಲ್ಲ. ಜನರ ವಿಶ್ವಾಸವನ್ನು ಸನ್ಮಾನ್ಯ ನರೇಂದ್ರ ಮೋದಿಯವರು ಕಳ್ಕೊಂಡಿದ್ದಾರೆ.
ಈ ಚುನಾವಣೆಯ ಸಂದೇಶ ಅಂತ ಹೇಳಿದ್ರೆ, ಸಂವಿಧಾನದ ಬದಲಾವಣೆ ಮಾಡೋಂಥ ಏನು ಹುನ್ನಾರ ಮಾಡಿದ್ರು ಅದಕ್ಕೆ ತಕ್ಕ ಶಾಸ್ತಿ ಜನ ಇವತ್ತು ಕೊಟ್ಟಿದ್ದಾರೆ. ಯಾವ್ಯಾವ ದೊಡ್ಡ ದೊಡ್ಡ ಮಾತುಗಳನ್ನು ಹೇಳ್ತಾ ಇದ್ರು, 10 ವರ್ಷ ರಾಷ್ಟ್ರವನ್ನು ಮುಂದೆ ತಗೊಂಡು ಹೋಗಿದ್ದೀವಿ, 400 ಸೀಟ್ ಗೆಲ್ತೀವಿ ನಾವು ಅಂತ ಹೇಳಂತ ನರೇಂದ್ರ ಮೋದಿಯ ಸರ್ಕಾರ ಕೇವಲ 240ಕ್ಕೆ ಬಂದಿದೆ. ಇದರಿಂದ ದೇಶದಲ್ಲಿ ಒಂದು ಸಂದೇಶ ಹೋಗಿದೆ, ನಿಮ್ಮ ಸರ್ಕಾರ ಸಾಧನೆ ತೃಪ್ತಿ ಆಗಿಲ್ಲ, ಆ ಸಂದೇಶವನ್ನು ಕೊಟ್ಟಿದ್ದಾರೆ. ಈಗ ಪೆಟ್ರೋಲ್ ಬೆಲೆ ಮೂರು ಡೀಸೆಲ್ ಬೆಲೆಗೆ ಸುಮಾರು 3 ರೂಪಾಯಿ ಜಾಸ್ತಿ ಮಾಡಿದ್ವಿ. ಆದರೆ ನಾನು ಕೇಳ್ತೀನಿ, ನಮ್ಮ ಸರ್ಕಾರ ಅಧಿಕಾರದಲ್ಲಿರುವಾಗ, ಸನ್ಮಾನ್ಯ ಮನಮೋಹನ್ ಸಿಂಗ್ ಪ್ರೈಮ್ ಮಿನಿಸ್ಟರ್ ಇರುವಾಗ ಪೆಟ್ರೋಲ್ ಬೆಲೆ 60-65 ರೂಪಾಯಿ ಇತ್ತು, 100 ದಾಟಿತ್ತು. ಅದಕ್ಕೆ ಯಾಕೆ ಕೇಳೋ ಧೈರ್ಯ ಮಾಡಲಿಲ್ಲ ನೀವು? ಗ್ಯಾಸ್ ಬೆಲೆ 400 ರೂಪಾಯಿ ಇತ್ತು, 1200ಕ್ಕೆ ಹೋಯ್ತಲ್ಲ, ಅದಕ್ಕೆ ಯಾಕೆ ಪ್ರಶ್ನೆ ಮಾಡಲಿಲ್ಲ? ಡೀಸೆಲ್ ಬೆಲೆ ಜಾಸ್ತಿ ಆಯಿತು, ಅದಕ್ಕೆ ಪ್ರಶ್ನೆ ಮಾಡಲಿಲ್ಲ. 3 ರೂಪಾಯಿ ಜಾಸ್ತಿ ಮಾಡಿದ್ರೆ ಇದು ಒಂದು ದೊಡ್ಡ ಷಡ್ಯಂತ್ರ. ಯಾಕಂತ ಹೇಳಿದ್ರೆ ಬೇಕಂತಾನೆ ಬಿಜೆಪಿಯವರು ಇದರ ಮೂಲಕ ಗ್ಯಾರಂಟಿಗಳನ್ನ ನಿಲ್ಲಿಸ್ಬೇಕಂತ ಒಂದು ಹುನ್ನಾರ ಮಾಡ್ತಾ ಇದ್ದಾರೆ. ಗ್ಯಾರಂಟಿಗಳು ನಿಲ್ಲಿಸಲಿ, ಬಡವರಿಗೆ ಕೊಟ್ಟಂಥ ಗ್ಯಾರಂಟಿ ನಿಲ್ಲಿಸಲಿ ಅಂತ. ಆದರೆ ತಮ್ಮ ಮೂಲಕ ಸಂದೇಶ ಕೊಡ್ತೀವಿ, ಯಾವ ಕಾರಣಕ್ಕೂ ನಮ್ಮ ಗ್ಯಾರಂಟಿಗಳು ನಿಲ್ಲೋದಿಲ್ಲ. ಕೇವಲ ರಾಜಕೀಯ ದೃಷ್ಟಿಯಿಂದ ಚುನಾವಣೆಗೆ ಗ್ಯಾರಂಟಿಗಳು ಮಾಡಲಿಲ್ಲ, ಅದು ನಮ್ಮ ಸರ್ಕಾರದ ಬದ್ಧತೆ. 5 ಗ್ಯಾರಂಟಿಗಳು ಜನಸಾಮಾನ್ಯರಿಗೆ ದೊಡ್ಡ ಒಂದು ಶಕ್ತಿ ಸಿಕ್ಕಿದೆ. ಇವತ್ತು ಕ್ರಾಂತಿಕಾರಿ ಬದಲಾವಣೆಯ ಕಾರ್ಯಕ್ರಮ ತಂದಿದ್ದೀವಿ ನಾವು. ಅದು ಯಾವ ಕಾರಣಕ್ಕೆ ನಮ್ಮ ಈ ಗ್ಯಾರಂಟಿಗಳು ನಿಲ್ಲೋದಿಲ್ಲ ಅಂತ ಇದ್ರ ಮೂಲಕ ಸಂದೇಶ ಕೊಡ್ತಾ ಇದ್ದೀವಿ. ಕೇವಲ ಇವತ್ತು ಕೇಂದ್ರ ಸರ್ಕಾರ ಈ ಕರ್ನಾಟಕದಲ್ಲಿ ಇವತ್ತು ನಾವು ಕೊಟ್ಟಿದ್ದೀವಿ, ಗ್ಯಾರಂಟಿಗಳು ಕೊಟ್ಟಿದ್ದೀವಿ, ನಾವು ನಿಲ್ಲಿಸಲಿ ಅಂತ ಹೇಳ್ಬಿಟ್ಟು ಜನ ವಿರೋಧಿ ನೀತಿಯನ್ನು ಬಿಜೆಪಿ ಅನುಸರಿಸ್ತಾ ಇದ್ದಾರೆ. ಆ ಹಿನ್ನೆಲೆಯಲ್ಲಿ ಇವತ್ತು ಆ ಕಾರ್ಯಕ್ರಮ ಕೂಡ ನಾವು ಮಾಡ್ತಾ ಇದ್ದೀವಿ. ಈ ಲೋಕಸಭಾ ಚುನಾವಣೆಯಲ್ಲಿ ನಮ್ಗೆ ಇನ್ನೂ ಹೆಚ್ಚು ಸೀಟ್ ಬರಬೇಕಾಯಿತು. ಆದರೆ ಯಾಕೆ ಇಡೀ ರಾಜ್ಯದಂತ ಒಂದು KPC ಅಧ್ಯಕ್ಷರು ಕೂಡ ಒಂದು ಮತ್ತು ಮುಖ್ಯಮಂತ್ರಿಗಳು ಕೂಡ ಒಂದು ಅದ್ರ ಬಗ್ಗೆ ಚರ್ಚೆ ಮಾಡ್ತಾರೆ. ಒಂದು ಕರೆದ್ಬಿಟ್ಟು ನಾವು ವಿಶ್ಲೇಷಣೆ 28 ಕ್ಷೇತ್ರಗಳು ಕೂಡ ಒಂದು ವಿಶ್ಲೇಷಣೆ ಮಾಡ್ತೀವಿ, ಅದು ಯಾಕೆ ನಮಗೆ ಸೋಲಾಯ್ತು ಅಂತ. ಆದರೆ ಒಟ್ಟಾರೆ ದೇಶದಲ್ಲಿ ಜನ ಭಾರತೀಯ ಜನತಾ ಪಾರ್ಟಿ ಸರ್ಕಾರಕ್ಕೆ ತಕ್ಕ ಪಾಠವನ್ನು ಕಲಿಸಿದ್ದಾರೆ, ಒಂದು ಸಂದೇಶ ಕೂಡ ಕೊಟ್ಟಿದ್ದಾರೆ. ಈ ಸರ್ಕಾರ ಹೆಚ್ಚು ದಿನ ಬಾಳೋದಿಲ್ಲ ಅಂತ ಹೇಳೋಂಥ ಮಾತನ್ನು ಹೇಳಿ ಬಯಸ್ತಾ ಇದ್ದೇನೆ. ಈಗಾಗಲೇ ಅದ್ರ ಬಗ್ಗೆ ನಾವು KPCC ಈಗಾಗಲೇ ಚರ್ಚೆ ಮಾಡ್ತಾ ಇದೆ. 28 ಲೋಕಸಭಾ ಕ್ಷೇತ್ರದಲ್ಲೂ ಕೂಡ ಯಾವ ರೀತಿಯಲ್ಲಿ ಚುನಾವಣೆ ಆಗಿದೆ, ನಾವು ಗೆದ್ದಿದ್ದೀವಿ, ಎಲ್ಲಿ ನಾವು ಸೋತಿದ್ದೀವಿ, ಅದ್ರ ಬಗ್ಗೆ ಮುಂದಿನ ದಿನಗಳ ಚರ್ಚೆ ಆಗತ್ತೆ. ಈಗಾಗಲೇ ಆ ಸಭೆಯನ್ನು ಕೂಡ KPCC ಅಧ್ಯಕ್ಷರು ಕರೀತಾರೆ.
ಸರ್, ಶಿಗ್ಗಾಂವ್ ಉಪಚುನಾವಣೆಗೆ SALEEM ಅಭ್ಯರ್ಥಿ ಆಗ್ತಾರೆ.
ಈಗಾಗಲೇ ಮೂರು ಕ್ಷೇತ್ರಗಳ ಬಗ್ಗೆ ಚರ್ಚೆ ನಡೀತಾ ಇದೆ. ಸಂಘಟನೆ ಬಗ್ಗೆ, ರೂಪರೇಷೆಗಳ ಬಗ್ಗೆ, ಬೂತ್ ಕಮಿಟಿಗಳ ಬಗ್ಗೆ ಚರ್ಚೆ ಆಗತ್ತೆ. ಮೂರು ಕ್ಷೇತ್ರಗಳಲ್ಲಿ ಪಕ್ಷದ ವರಿಷ್ಠರು ತೀರ್ಮಾನ ಮಾಡ್ತಾರೆ. ಅದ್ರ ಮುಂಚೆ ಮುಂದಿನ ಏನು ಚುನಾವಣೆ ಆಗೋವರೆಗೂ ಪಕ್ಷ ಸಂಘಟನೆ ಕಾರ್ಯಕ್ರಮ ಮತ್ತು ನಮ್ಮ ಎಲ್ಲ ಬೂತ್ಗಳಲ್ಲಿ ನಮ್ಮ ಬೂತ್ ಕಮಿಟಿ ಇದೆಯೋ ಇಲ್ವೋ ಅಂತ ನೋಡಿ ಅದಕ್ಕೆ ಏನೆಲ್ಲ ಮಾಡಬೇಕು ಅದು ಮಾಡ್ತಾ ಇದ್ದೀವಿ. ಒಟ್ಟಾರೆ ಪಕ್ಷ ತೀರ್ಮಾನ ಮಾಡುತ್ತೆ ಯಾರು ಕ್ಯಾಂಡಿಡೇಟ್ ಆಗಬೇಕು ಅಂತ.
ಅಲ್ಲ, ಪಕ್ಷ ತಮ್ಮನ್ನು ಅಭ್ಯರ್ಥಿ ಆಗುವಂತ ತಾವು ಅಭ್ಯರ್ಥಿ ಆಗ್ತಾರೆ.
ಪಕ್ಷ ಹೈಕಮಾಂಡ್ ತೀರ್ಮಾನ ಮಾಡುತ್ತೆ ಯಾರು ಎಲ್ಲಿ ಕಂಟೆಸ್ಟ್ ಮಾಡಬೇಕಂತ.
ಸರ್, ಇನ್ನೊಂದು ಪ್ರಶ್ನೆ, ಈ ಜಿಲ್ಲೆಗೆ ಸಂಬಂಧಪಟ್ಟಂಗೆ ನಾವು ನಿಗಮ ಮಂಡಳಿಗೆ ನಾಮಕರಣ ಮಾಡಿದ್ರು ಟೋಟಲಿ ಅಹಿಂದ ವರ್ಗಗಳನ್ನ ಕಡೆಗಣಿಸಿದ್ರಿ ಅನ್ನೋದು ಒಂದು ಆರೋಪ. ಇಲ್ಲಿ ಆ ಮತ ಹಾಕಕ್ಕೆ ಮಾತ್ರ ನಾವು ಬೇಕು, ಅಧಿಕಾರ ಕೊಡೋದಕ್ಕೆ ಬೇಡ ಅನ್ನೋದು ಒಂದು ಆರೋಪ ಆ ಸಮುದಾಯದ ನಾಯಕರಿಂದ ಬರ್ತಾ ಇದೆ. ಅದ್ರ ಬಗ್ಗೆ ಏನು ಸರ್ ಅದು?
ಈಗಾಗಲೇ ನಿಗಮ ಮಂಡಳಿ ಸಂಪೂರ್ಣವಾಗಿ ಆಗಿಲ್ಲ. ಮುಂದಿನ ದಿನಗಳಲ್ಲಿ KPCC ಅಧ್ಯಕ್ಷರು, ಮುಖ್ಯಮಂತ್ರಿಗಳು, AICC ಅವರು ಕೆಲ ನಿಗಮಗಳಿಗೆ ಅಪಾಯಿಂಟ್ ಕೂಡ ಮಾಡಬೇಕು. ಮತ್ತು ನಿರ್ದೇಶಕರು ಸುಮಾರು 800 ಡೈರೆಕ್ಟರ್ಸ್ ಬೋರ್ಡ್ಸ್ ಅಂಡ್ ಕಾರ್ಪೊರೇಷನ್ ಈಗಾಗಲೇ ನೇಮಕ ಯಾವುದೂ ಆಗಿಲ್ಲ. ಎಲ್ಲ ಸಮಾಜಕ್ಕೆ ನ್ಯಾಯ ಕೊಡುವಂಥ ಕೆಲಸ ನಮ್ಮ ಸರ್ಕಾರ ಮಾಡುತ್ತೆ.
ಈಗ ಆಲ್ರೆಡಿ ಯಾರು ಒತ್ತಡ ಹಾಕ್ತಾ ಇದ್ದಾರೆ ನಿಮ್ಮ ಮೇಲೆ, ನನ್ ಕೊಡ್ಸಿ ನನ್ ಕೊಡ್ಸಿ ಅಂತ. ಯಾಕಂದ್ರೆ ಕೆಲವರು ಕ್ಷೇತ್ರದಲ್ಲಿ ಆಲ್ರೆಡಿ ಪ್ರಚಾರ ಮಾಡ್ತಾ ಇದ್ದಾರೆ ಸರ್, ನಾನೇ ಕ್ಯಾಂಡಿಡೇಟ್ ಅಂತ.
ಯಾಕೆ ಅಂತ ಹೇಳಿದ್ರೆ ಅಷ್ಟು ಡಿಮಾಂಡ್ ಇದೆ CONGRESS ಟಿಕೆಟ್ಗೆ. ಈಗಾಗಲೇ ನಾವು ಸುಮಾರು 8,000 ಓಟು ಲೀಡ್ ಬಂದಿದೆ. ಅದೇ ರೀತಿ ನಮ್ಮ ಚನ್ನಪಟ್ಟಣಲ್ಲೂ ಗೆಲ್ತೀವಿ, ಶಿಗ್ಗಾ ಸೊಣೂಲು ಗೆಲ್ತೀವಿ, ಮತ್ತು ಅಲ್ಲಿ ನಮ್ಮ ತುಕಾರಾಮ್ ರಾಜೀನಾಮೆ ಕೊಟ್ಟಿರೋ ಬಳ್ಳಾರಿ ಕೂಡ ನಾವು ಮೂರು ಕ್ಷೇತ್ರಗಳು ನಾವು ಗೆಲ್ತೀವಿ. BJPಲಿ ಡಿಮಾಂಡ್ ಇಲ್ಲ, ಅದಕ್ಕೆ ಜಾಸ್ತಿ ಟಿಕೆಟ್ ಕೇಳೋರಿಲ್ಲ. ಅದಕ್ಕೆ CONGRESS ಪಕ್ಷಕ್ಕೆ ಡಿಮಾಂಡ್ ಇದೆ.
ಈಗ CM ಹೇಳಿದ್ದಾರೆ, DCM ಹೇಳಿದ್ದಾರೆ, ನಾನೇ ಅಲ್ಲಿ ಅಭ್ಯರ್ಥಿ ಅಂತೇಳಿ ಓಡಾಡ್ತಾ ಇದ್ದಾರೆ. ನಿಮ್ಮ ಜಿಲ್ಲಾಧ್ಯಕ್ಷರು ಕೂಡ ಅದನ್ನು ಆರೋಪ ಮಾಡ್ತಾರೆ, ತುಂಬ ಜನ ಓಡಾಡ್ತಾ ಇದ್ದಾರೆ, ಟಿಕೆಟ್ ನನಗೆ ಫೈನಲ್ ಆಗೈತೆ ಅಂತ.
ಅಂತಿಮ ತೀರ್ಮಾನ ಪಕ್ಷದ ವರಿಷ್ಠರದು, ಮುಖ್ಯಮಂತ್ರಿಗಳು, KPCC ಅಧ್ಯಕ್ಷರು ಮತ್ತು ಎಲ್ಲ ಜಿಲ್ಲಾ ಮುಖಂಡರುಗಳು ಚರ್ಚೆ ಮಾಡಿ ಪಕ್ಷ ತೀರ್ಮಾನ ಮಾಡುತ್ತೆ. ಹಾಗೆ ಈಗ ಸದ್ಯದ ಕೆಲಸ ಅಂತ ಹೇಳಿದ್ರೆ ಪಕ್ಷ ಸಂಘಟನೆ ನಾವು ಮಾಡ್ತಾ ಇದ್ದೀವಿ. ಇನ್ನು ಚುನಾವಣೆ ಅನೌನ್ಸ್ ಆಗಿಲ್ಲ, ಅದಾದಮೇಲೆ ಅದನ್ನು ಚರ್ಚೆ ಮಾಡಿ ತೀರ್ಮಾನ ತಗೊಳ್ತೀವಿ.
ಈ ಸಲ ಶಿಗ್ಗಾಂವಿ ಟಿಕೆಟ್.
ಸರ್, ಗ್ಯಾರಂಟಿ ಕೊಟ್ಟರು ಸಹಿತ ಹೋದ ಚುನಾವಣೆಯಲ್ಲಿ ಜನರ ಕೈ ಹಿಡಿದಿಲ್ಲ. ಹಂಗಾಗಿ ಗ್ಯಾರಂಟಿ ನಿಲ್ಲಿಸ್ಬೇಕಂತೇಳಿ ಪರಾಜಿತ ಅಭ್ಯರ್ಥಿಗಳು ಮತ್ತು ಶಾಸಕರು ಒತ್ತಾಯ ಮಾಡ್ತಿದ್ದಾರೆ.
ಗ್ಯಾರಂಟಿಗಳು ಕೇವಲ ಚುನಾವಣೆಗೆ ಮಾತ್ರ ಮಾಡಿಲ್ಲ, ನಾವು ರಾಜ್ಯದ ಜನರ ಕಷ್ಟಗಳಿಗೆ ಸ್ಪಂದಿಸಬೇಕು.
BJPಯವರೇನ ವೈಫಲ್ಯ, ಸರ್ಕಾರ ವೈಫಲ್ಯತೆಗಳನ್ನು ಜನರಿಗೆ ಹೇಳಿದ್ವಿ. ಆಗ ನಮ್ಮ ಚುನಾವಣೆಯಲ್ಲಿ ನಾವು ವಾಗ್ದಾನ ಕೂಡ ಮಾಡಿದ್ವಿ, 5 ಗ್ಯಾರಂಟಿ ಅನೌನ್ಸ್ ಮಾಡಿದ್ವಿ. ಚುನಾವಣೆ ಆಗಿ 6 ತಿಂಗಳಲ್ಲಿ ಎಲ್ಲ ಅನುಷ್ಠಾನ ತಂದಿದ್ವಿ. ಈ ಚುನಾವಣೆಯಲ್ಲಿ ಕೂಡ ಅದನ್ನು ಕೂಡ ಕೈ ಹಿಡಿದಿದೆ, ಇಲ್ಲ ಅಂತ ಹೇಳೋದಿಲ್ಲ. ಆದರೆ ಕೇವಲ ರಾಜಕೀಯ ದೃಷ್ಟಿಯಿಂದ ಮಾತ್ರ ನೋಡಬಾರ್ದು. ಇವತ್ತು ಮಹಿಳೆಯರಿಗೆ ದೊಡ್ಡ ಕಾರ್ಯಕ್ರಮ, ಶಕ್ತಿ ಕಾರ್ಯಕ್ರಮ ಕೊಟ್ಟಿದ್ವಿ. ಸುಮಾರು 200 ಕೋಟಿ ಮಹಿಳೆಗೆ ಆಗಲೇ ಪ್ರವಾಸ ಮಾಡಿದ್ದಾರೆ ಫ್ರೀ ಬಸ್ಸಲ್ಲಿ. ಅದೇ ರೀತಿ ಗೃಹಲಕ್ಷ್ಮಿ, ಗೃಹಜ್ಯೋತಿ ಎಲ್ಲ ಕಾರ್ಯಕ್ರಮ ಬಡವರು ಕೊಟ್ಟಿದ್ದೀವಿ. ಆದರೆ ಕೇವಲ BJPಯವರ ಇದೊಂದು ಟೀಕೆ, ಆದರೆ ಗ್ಯಾರಂಟಿಗಳು ಕೂಡ ನಮಗೆ ಕೈ ಹಿಡಿದಿದೆ ಅಂತ ಹೇಳಂತ ಮಾತು ಹೇಳ್ತಾ ಇದ್ದೆ.
ಗ್ಯಾರಂಟಿ ಇದರಲ್ಲಿ ಈಗ
ಅಭಿವೃದ್ಧಿ ಯಾವುದೇ ಕುಂಠಿತ ಆಗಿಲ್ಲ.
ಯಾವುದೇ
ಈ 5 ಕಾರ್ಯಕ್ರಮಗಳೇನು ಕೊಟ್ಟಿದ್ದೀವಿ ಅಲ್ಲ,
ನೀರಾವರಿ ಯೋಜನೆ ಆಗಿರ್ಬೋದು, ರಸ್ತೆ ಆಗಿರ್ಬೋದು, ಯಾವುದು ಹೊಸದಾಗಿ ಯಾವುದು ಆಗ್ತಾ ಇಲ್ಲ.
ಅದಕ್ಕೆಲ್ಲ ಬಜೆಟಲ್ಲಿ ಅದನ್ನು ದುಡ್ಡನ್ನು ಇಟ್ಟಿದ್ದಾರೆ. ಗ್ಯಾರಂಟಿಗಳ ಕಾರ್ಯಕ್ರಮ ಕೂಡ ನಡೆಯುತ್ತೆ, ನೀರಾವರಿ ಕಾರ್ಯಕ್ರಮ ಕೂಡ ನಾವು ಮಾಡ್ತೀವಿ. ಗ್ಯಾರಂಟಿಗಳ ಮೂಲಕ ಇದು ಎಲ್ಲರಿಗೂ ಸಹಾಯ ಮಾಡೋಂಥ ದೊಡ್ಡ ಕಾರ್ಯಕ್ರಮ. ಅದರಿಂದ ಗ್ಯಾರಂಟಿ ಮೂಲಕ ದೊಡ್ಡ ಒಂದು ಶಕ್ತಿ ಬಂದಿದೆ. ಅದು ಕೂಡ ಒಂದು ನಮ್ಮ ಸರ್ಕಾರದ ಒಂದು ಕಾರ್ಯಕ್ರಮ. ಅದು ನೀವು ಹೇಳ್ದಂಗೆ ನೀರಾವರಿ ಕೂಡ ಅದರಲ್ಲೂ ಕೂಡ ನಾವು ಬಜೆಟ್ ಹಣ ಇಟ್ಟಿದ್ದೀವಿ. ಯಾವುದೇ ಕಾರ್ಯಕ್ರಮ ಕುಂಠಿತ ಆಗೋದಿಲ್ಲ. ಇದು ನಮ್ಮ ಸರ್ಕಾರದ ಕಾರ್ಯಕ್ರಮ.
ಸರ್ಕಾರದಲ್ಲಿ ಹಣ ಇಲ್ಲ, ದಿವಾಳಿ ಅಂತ ತಲುಪಿದೆ. ಇಂದಿನಿಂದ ಈ ಸರ್ಕಾರ ಎಲೆಕ್ಷನ್ ಚುನಾವಣೆ ಆದ ನಂತರ ಸರ್ಕಾರ ಬೀಳುತ್ತೆ ಅಂತೇಳಿ BC Patil ಆರೋಪ ಮಾಡ್ತಾರೆ.
BJPಯವ್ರಿಗೆ ಟೀಕೆ ಮಾಡೋದು ಬಿಟ್ಟು ರಾಜ್ಯದ ಒಳ್ಳೆ ಕಾರ್ಯಕ್ರಮಗಳಿಗೆ ಸ್ವಾಗತ ಮಾಡಬೇಕು. ಈ ಎಲ್ಲ ಕಾರ್ಯಕ್ರಮ ನಾವು CONGRESS ನ ಜನರಿಗೆ ಕಾರ್ಯಕರ್ತರು ಕೊಡ್ತಾ ಇಲ್ಲ, ರಾಜ್ಯದ ಜನರಿಗೆ ಕೊಡ್ತಾ ಇದ್ದೀವಿ ಕಾರ್ಯಕ್ರಮ. ಯಾವುದೇ ಜಾತಿ ಭೇದ ಇಲ್ಲದೆ ಈ ರಾಜ್ಯವನ್ನು ಸರ್ವ ಜನಾಂಗದ ಶಾಂತಿಯ ತೋಟ, ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಬಾಳು, ಇದು ನಮ್ಮ ಸಂಕಲ್ಪ. ಆ ಮೂಲಕ ಇವತ್ತು ಕಾರ್ಯಕ್ರಮ ಕೊಡ್ತಾ ಇದ್ದೀವಿ. ರಾಜ್ಯದಲ್ಲಿ ಬಹಳ ಸಂತೋಷವಾಗಿ ಜನ ಇದ್ದಾರೆ. ಅದನ್ನು ಈ ಚುನಾವಣೆ ಇಟ್ಕೊಂಡು ಅದನ್ನು ಹೇಳಿಕೆಗಳು ಹೇಳೋದು ನಿಜವಾಗ್ಲೂ ಜನ ಅದನ್ನು ಗಮನಿಸ್ತಾ ಇದ್ದಾರೆ. ನಾವು ಕೇವಲ ಚುನಾವಣೆಗೆ ನಾವು ಗ್ಯಾರಂಟಿ ಕೊಟ್ಟಿಲ್ಲ, ಈ ರಾಜ್ಯದ ಜನರ ಪರವಾಗಿ ಅವರ ಕಷ್ಟಗಳು ಸ್ಪಂದಿಸುವಂಥ ಕೆಲಸ ನಾವು ಮಾಡ್ತಾ ಇದ್ದೀವಿ.
ಸರ್, ಈಗ HAVEri
ಅದು ನನಗೆ ಕೇಳಿ ಬಂದಿಲ್ಲ. ಎಲ್ಲರೂ ಕೂಡ ಕೆಲಸ ಮಾಡಿರೋಂಥ ಮಾಹಿತಿ ನಮಗಿದೆ. ಇನ್ನೂ ಒಂದು 20,000 ಓಟ್ ನಮಗೆ ಬರ್ತಾರೆ, ನಾವು ಗೆದ್ಬಿಡ್ತಾ ಇದ್ವಿ. ಅದು ಕೂಡ ನಾವು ವಿಶ್ಲೇಷಣೆ ಮಾಡ್ತೀವಿ. ಅದರಿಂದ ನಾನು ಹೇಳಿದೆ, ಗೆಲ್ಲೋದಲ್ಲಿ ನಾವು 3-4 ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಕೂಡ HAVEri ಕೂಡ ಒಂದಿದೆ, ಬೆಂಗಳೂರು ಸೆಂಟ್ರಲ್ ಇರ್ಬೋದು, HAVEri ಇರ್ಬೋದು, ನಮ್ಮ ಚಿತ್ರದುರ್ಗ ಚಂದ್ರಪ್ಪ ಅವ್ರ ಕಾರ್ಯಕ್ರಮ ಕಾನ್ಸ್ಟಿಟ್ಯೂನ್ಸಿ ಇರ್ಬೋದು, ಭಾಳ ಕಡಿಮೆ ಓಟು ಸೋತಿದ್ದೀವಿ. ಸೊ ಗೆಲ್ಲುವಂತಹ ಅವಕಾಶ ಇತ್ತು, ನಾವು ಅದನ್ನು ಆಗಲಿಲ್ಲ.
ಸರ್ ಏನಾದರೂ ಶಿಸ್ತು ಕ್ರಮ ಕೈಗೊಳ್ಳೋದು ಆ ಥರ ಏನಾದ್ರು ಮಾಡ್ತೀರಾ ಸರ್?
ಅದು ಯಾವುದಾದ್ರ ಬಗ್ಗೆ ಇನ್ನೂ ಚರ್ಚೆ ಆಗಿಲ್ಲ. KPCCಯಲ್ಲಿ 28 ಕ್ಷೇತ್ರದ ಜನರು ಲೀಡರ್ಗಳನ್ನ ಕರೀತಾರೆ, ಆಗ ಚರ್ಚೆ ಮಾಡಿ ಮಾಹಿತಿ.
ಇಂದಿನ ಪತ್ರಿಕಾಗೋಷ್ಠಿಯನ್ನು ಮುಖ್ಯ ಸಚೇತಕರು, ಮಾಜಿ ಪ್ರದೇಶ CONGRESS ಸಮಿತಿಯ ಕಾರ್ಯಾಧ್ಯಕ್ಷರು, ನಮ್ಮೆಲ್ಲರ.